ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ರಬಕವಿ ಬನಹಟ್ಟಿ ತಾಲೂಕಿನ ಕೆಸರುಗೊಪ್ಪ ಗ್ರಾಮದಲ್ಲಿ 17-1-2025ರಂದು ಮಾಯವ್ವ ವಿಠಲ್ ಕಪ್ರಟ್ಟಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಕರ ಸಂಕ್ರಮಣ ಹಬ್ಬದ ಪ್ರಯುಕ್ತ ಸಂಕ್ರಾಂತಿ ಸಿರಿ ಅಮ್ಮನ ಕೈತುತ್ತು ಅನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯಲ್ಲಿ ಮಹಾದೇವ್ ವಿಠಲ್ ಕಪ್ರಟ್ಟಿ, ಅತಿಥಿಗಳು ಜ್ಯೋತಪ್ಪ ಮ ಕಪ್ರಟ್ಟಿ, ಸಂಸ್ಥಾಪಕರು MV ಕಪ್ರಟ್ಟಿ ಶಿಕ್ಷಣ ಸಂಸ್ಥೆ, ಉಪನ್ಯಾಸಕರು CB Chaudhary, ಮುಖ್ಯ ಗುರುಗಳು ಸರ್ಕಾರಿ ಪ್ರೌಢಶಾಲೆ ಕೆಸರುಗೊಪ್ಪ, ಶ್ರೀಮತಿ ವಿದ್ಯಾವತಿ ಶಿರೋಳ್ ಶಿಕ್ಷಕರು ಸರ್ಕಾರಿ ಪ್ರೌಢಶಾಲೆ ಕೆಸರುಗೊಪ್ಪ, ಅತಿಥಿಗಳು ಅನ್ನಪೂರ್ಣ ಎಂ ಕಪರಟ್ಟಿ ಮುಖ್ಯ ಗುರುಗಳು, ಮಹಾದೇವಿ ಲ ಸಸಾಲಟ್ಟಿ, ಶಿವಪುತ್ರ the backward, Janappa Kaparatti, Basappa Baragi, Mahananda Baragi, Sunanda Kaparatti, Suchitra Kaparatti, Shivananda Baragi. ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕಿಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ JB News 24x7. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
Teachers, all teachers come here. ಎಲ್ಲ ದೇವರುಗಳಿಗೆ ಪಾದಗಳಿಗೆ ಅಣಿಮಣಿದು ಇವತ್ತಿನ ಈ ಸುಂದರ ಸಮಾರಂಭ MV ಕಪ್ರಟ್ಟಿ ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ನಡೀತಕ್ಕಂಥ ಮಾಯವಿಠಲ್ ಕಪ್ರಟ್ಟಿ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆ ಕೆಸರುಗೊಪ್ಪ ಈ ಸಂಸ್ಥೆಯ ವತಿಯಿಂದ 2024-25ನೇ ಸಾಲಿನ ಸಂಕ್ರಾಂತಿ ಸಿರಿ ಮತ್ತು ಅಮ್ಮನ ಕೈ ತುತ್ತು ಎಂಬ ಸುಂದರ ಕಾರ್ಯಕ್ರಮವನ್ನು ಮುದ್ದು ಮಕ್ಕಳಿಗಾಗಿ ಎಲ್ಲ ತಾಯಂದಿರಿಗೆ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಶಾಲೆಯ ಮುಖ್ಯ ಗುರುಗಳು ಹಾಗೂ ನನ್ನ ಎಲ್ಲ ಶಿಕ್ಷಕ ವರ್ಗದವರು, ಸಿಬ್ಬಂದಿ ವರ್ಗದವರಿಗೆ ಮೊದಲಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನನ್ನ ಪೂಜ್ಯ ತಂದೆಯರಾಗಿರ್ತಕ್ಕಂಥ ಮಹಾದೇವ್ ಕಪ್ರಟ್ಟಿ ಅವರೇ, ಅದೇ ತೆರನಾಗಿ ನನ್ನ ಹೈಸ್ಕೂಲ್ ವಿಭಾಗದ 20 ವರ್ಷಗಳ 20 ವರ್ಷಗಳ ಹಿಂದೆ ನನಗೆ ಮುಖ್ಯ ಗುರುಗಳಾಗಿರ್ತಕ್ಕಂಥ ಚಿವಿ ಚದುರುಗುರುವರಿಗೆ, ಅದೇ ತೆರನಾಗಿ ನಮ್ಮ ಹೈಸ್ಕೂಲ್ ವಿಭಾಗದ ಸಹ ಶಿಕ್ಷಕರಾಗಿರ್ತಕ್ಕಂಥ ಸುರೋಳ್ ಮೇಡಮ್ ಅವರಿಗೆ, ಅದೇ ತೆರನಾಗಿ ನಮ್ಮ ಶಾಲೆಯ ಮುಖ್ಯ ಗುರುವಾಗಿರ್ತಕ್ಕ ಎಂ ಕಪ್ರೇಟ್ ಅವರಿಗೆ, ಅದೇ ತೆರನಾಗಿ ತಾಯಿಯವರಾಗಿರ್ತಕ್ಕಂಥ ಜಾನವ ಕಪ್ರೇಟ್ ಅವರಿಗೆ, ಅದೇ ತೆರನಾಗಿ ನನ್ನ ಆತ್ಮೀಯ ಹಿರಿಯರಾಗಿರ್ತಕ್ಕಂಥ ಶಿವಕುಮಾರ್ ಬ್ಯಾಕೋಡ್ ಅವರೇ, ಅದೇ ತೆರನಾಗಿ ನಮ್ಮ ಹೈಸ್ಕೂಲ್ ವಿಭಾಗದ ಪ್ರೌಢಶಾಲಾ ವಿಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಆತ್ಮೀಯರಾಗಿರ್ತಕ್ಕಂಥ ಮಹಾದೇವ್ ಸುಸಾಲಟ್ಟಿ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಾಗಿರ್ತಕ್ಕಂಥ ರಾಜು ಮಾವಿಯವರೇ, ರಂತ್ರಿ ಅವರು, ಅದೇ ತೆರನಾಗಿ ತೆಳಗಡೆ ಸರ್ ಅವರು, ಅದೇ ತೆರನಾಗಿ ಮೇತ್ರಿ ಸರ್ ಅವರು, JB news, ಅದೇ ತೆರನಾಗಿ ಈ ಕಾರ್ಯಕ್ರಮ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳ ಹೆಮ್ಮೆಯ ತಾಯಂದಿರಿಗೆ, ಅದೇ ತೆರನಾಗಿ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ, ಅದೇ ತೆರನಾಗಿ ಎಲ್ಲ ಪಾಲಕ ವರ್ಗದವರಿಗೆ, ಅವರಿವರೆನ್ನದೇ ಅದೇ ತೆರನಾಗಿ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಮೆರುಗನ್ನು ನೀಡಿರ್ತಕ್ಕಂಥ ಡೊಳ್ಳಿನ ವಾದ್ಯ ನುಡಿಸತಕ್ಕಂಥ ಪೂಜಾರಿ ಅವರಿಗೆ, ಎಲ್ಲ ವರ್ಗದವರಿಗೆ, ಅದೇ ತೆರನಾಗಿ ನನ್ನ ಊರಿನ ಎಲ್ಲ ಗುರು ಹಿರಿಯರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಈ ಸುಂದರ ಸಮಾರಂಭ ಮಾಡಬೇಕು ಅಂತ ಒಂದು ಹಂಬಲ. ಸಂಕ್ರಾಂತಿ ಸಿರಿ ಅಂದ್ರ, ಸಂಕ್ರಾಂತಿ ಅಂದ್ರ ಹಳ್ಳಿಯ ಸೊಗಡು, ಗ್ರಾಮೀಣ ಬದುಕಿನ ಅನಾವರಣ ಅನ್ನುವ ಮಾರ್ಮಿಕವಾಗಿ ಗ್ರಾಮೀಣರಲ್ಲಿ ಹೇಳ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ನೇಗಿಲು ಹೋಗಿ ಇರದೇ ಇದ್ರೆ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬ ವೇದವಾಕ್ಯ ಇಡೀ ವಿಶ್ವ ಮಾನ್ಯವಾಗಿದೆ. ಅದೇ ತರನಾಗಿ ಒಕ್ಕಲಿಗ ಇರ್ಲಿಕ್ಕಂದ್ರ ಈ ಜಗಕ್ಕ ಅನ್ನ ಅನ್ನೋದಿಲ್ಲ ಮತ್ತು ಈ ನಾವು ಬೆಳೆಯಿರ್ತಕ್ಕಂಥ ಎಲ್ಲರಿಗೂ ಪುಷ್ಟಿಕರವಾದಂತಹ ಆಹಾರ ಸಿಗುವುದಿಲ್ಲ. ಅದನ್ನ ಈ ನಮ್ಮ ಬೆಳೆಯುತ್ತಿರುವ ಈಗಿನ ಮುದ್ದು ಮಕ್ಕಳಿಗೆ ಈ ಸಂಕ್ರಾಂತಿ ಹಬ್ಬ ಪ್ರತಿ ವರ್ಷವೂ ಅದ್ದೂರಿಯಾಗಿ ನಡೆಸ್ತಿದ್ದೇವೆ. ಈ ಸಲ ವಿಭಿನ್ನವಾಗಿ ಮಾಡಿದ್ವಿ. ಯಾಕಂದ್ರ ಈ ತಾಯಿ ಅನ್ನೋದು ಮಗುವಿಗೆ ಎಷ್ಟು ಮುಖ್ಯ ಅನ್ನೋದನ್ನ ಈ ಕಾರ್ಯಕ್ರಮ ಮೂಲಕ ತಿಳಿಪಡಿಸಬೇಕು ಅನ್ನೋದನ್ನ ನನ್ನ ಅಭಿಲಾಷೆ ಆಗಿತ್ತು. ಅದಕ್ಕೆ ನನ್ನ ಎಲ್ಲ ಶಿಕ್ಷಕರು ಬಹಳ ಶ್ರಮ ಹಾಕ್ಯಾರ. 7-8 ದಿನದಿಂದ, ಕಳೆದ 7-8 ದಿನದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು, ಎಲ್ಲ ಪಾಲಕರನ್ನು ಕರೆಸುವ ವ್ಯವಸ್ಥೆ ಮಾಡಬೇಕು, ಯಾರು ಇದರಲ್ಲಿ ಗೈರಾಜರು ಆಗ್ಬಾರ ಅನ್ನೋ ಉದ್ದೇಶದಿಂದ ಎಲ್ಲ ನನ್ನ ಗುರುಗಳು ಅತಿ ಅಚ್ಚುಕಟ್ಟಿನಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ಎಂ.ಇ. ಕಪ್ರಟ್ಟಿ ಶಿಕ್ಷಣ ಮತ್ತು ಗ್ರಾಮೀಣ ಸಂಸ್ಥೆ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಅವರಿಗೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಅಭಿನಂದನೆ ಸಲ್ಲಿಸಬೇಕು. ಅದೇ ತರನಾಗಿ ನಮ್ಮ ಕಡೆಗೆ ಹೋಗೊಟ್ಟು ತಮ್ಮ ಮಕ್ಕಳ
ಜ್ಞಾನವೇ, ನಾನಿನ್ನ ಬಿಟ್ಟು ಬಾಳಲಾರೆನು. ಓ ಧ್ಯಾನವೇ, ನಾನಿನ್ನ ಬಿಟ್ಟು ಬಾಳಲಾರೆನು. ಕತ್ತಲದ ಸಮಯದಿ ಬೆಳಕಾಗಿರು, ಮರಣದ ಸಮಯದಿ ಜೀವವಾಗಿರು. ಕತ್ತಲದ ಸಮಯದಿ ಜೀವವಾಗಿರು, ಮರಣದ ಸಮಯದಿ ಜೀವವಾಗಿರು. ನನ್ನ ಹತ್ತಿರ ಇರುವೆ ಓ ಜ್ಞಾನವೇ, ನಿನ್ನ ಬಿಟ್ಟು ಬಾಳಲಾರೆನು ಓ ಜ್ಞಾನವೇ, ಓ ಜ್ಞಾನವೇ, ಓ ಜ್ಞಾನವೇ. ಕಣ್ಣೀರಿನ ಸಮಯದಿ ತಾಯಿಯಾಗಿರು, ಸಾಲದ ಸಮಯದಿ ತಂದೆಯಾಗಿರು. ಕಣ್ಣೀರಿನ ಸಮಯದಿ ತಾಯಿಯಾಗಿರು, ಸಾಲ.